ಸ್ವಲ್ಪ ರಿಫೈಂಡ್ ಆಯಿಲಿಗೆ ಹಾಕಿ ಅದಕ್ಕೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಬೇಕು. ಸಿಡಿಯುತ್ತಿರುವ ಸಾಸಿವೆಗೆ ಹುರುಳಿಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಈರುಳ್ಳಿ ಇಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ. ಈ ಮೊಳಕೆ ಕಾಳು ಇದೆಯಲ್ಲ, ಇದನ್ನು ಇಲ್ಲಿ ಹಾಕೋಣ. ತುಂಬ ಕುದೀತಿದೆ, ಚೆನ್ನಾಗಿದೆ. ಸ್ನೇಹಿತರೆ ನಮಸ್ಕಾರ, ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಿಮ್ಗಳ ಆಶೀರ್ವಾದದಿಂದ ನಾವೆಲ್ಲರೂ ಚೆನ್ನಾಗಿದ್ದೀವಿ. ಮತ್ತು ಇವತ್ತಿನ ದಿವಸ ಒಂದೊಳ್ಳೆ ನಾಟಿ ಸ್ಟೈಲಲ್ಲಿ ಮೊಳಕೆ ಹುರುಳಿ ಸಾರು ಅಥವಾ ಮೊಳಕೆ ಹುರುಳಿ ಸಾಂಬಾರು ಮಾಡಿ ತೋರಿಸೋಣ ಅಂತ ನಮ್ಮ ಸ್ಟೈಲಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಈಗ ನಮ್ಮ ಸ್ಟೈಲಲ್ಲಿ ನಾವು ಹೇಗೆ ಮಾಡೋದು ಅಂತ ತೋರಿಸ್ತೀವಿ. ಬನ್ನಿ ಮಾಡೋಣ ಮೊಳಕೆ ಹುರುಳಿ ಸಾರು. ಸ್ವಲ್ಪ ರಿಫೈಂಡ್ ಆಯಿಲಿಗೆ ಹಾಕಿ ಅದಕ್ಕೆ ಎಣ್ಣೆ ಕಾಯೋವರೆಗೂ ಸ್ವಲ್ಪ ಕಾಯೋಣ ನಾವು. ನೋಡಿ, ಎಣ್ಣೆ ಕಾಯುವುದು, ನಾವು ಕಾಯುವುದು ಎರಡೂ ಬಿಸಿನೇ. ನಾವುಗಳು ಕಾಯೋಕ್ಕಾಗಲ್ಲ, ಎಣ್ಣೆ ಕಾಯದೆ ತಿನ್ನೋಕ್ಕಾಗಲ್ಲ. ಹಸಿ ಎಣ್ಣೆ ಕೆಲವು ಖಾದ್ಯಗಳಿಗೆ, ಪುಳಿಯೋಗರೆಗೆ ಒಳ್ಳೆ ಪ್ಯೂರ್ ಕಡಲೆಕಾಯಿ ಎಣ್ಣೆ ಬಂದರೆ ಆ ಪ್ಯೂರ್ ಕಡಲೆಕಾಯಿ ಎಣ್ಣೆ ಹಾಕಿ ಕಲಿಸ್ಬೋದು, ಪ್ಯೂರ್ ಎಳ್ಳೆಣ್ಣೆ ಹಾಕಿ ಪುಳಿಯೋಗರೆ ಕಲಿಸ್ಬೋದು. ಹೀಗೆ ಹಸಿ ಎಣ್ಣೆ ಕೆಲವಕ್ಕೆ ಮಾತ್ರ. ನಾವು ಈ ಥರ ಸಾಂಬಾರು, ಕರಿ ಇಂಥವೆಲ್ಲ ಮಾಡೋದಕ್ಕೆ ಹೋದಾಗ ಯಾವುದೇ ಕಾರಣಕ್ಕೂ ಹಸಿ ಎಣ್ಣೆಗಳು ಬಿಸಿ ಆದರೆ ಒಳ್ಳೆಯದು, ಸ್ವಲ್ಪ ಬಿಸಿ ಮಾಡಬೇಕು. ನೆಕ್ಸ್ಟು ನಾವಿಲ್ಲಿಗೆ ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಸಿಡಿಬೇಕು. ಸಿಡಿಯುತ್ತಿರುವ ಸಾಸಿವೆಗೆ ಒಂದು ಈರುಳ್ಳಿ, ನಾನು ಅರ್ಧ ಕೆ ಜಿ ಮೊಳಕೆ ಹುರುಳಿಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಈ ಅರ್ಧ ಕೆ ಜಿಗೆ ಒಂದು ಈರುಳ್ಳಿ ಸಣ್ಣಗೆ ಹೆಚ್ಕೊಂಡು ಸಾಸಿವೆ ಸಿಡಿದಾದ ನಂತರ ಈರುಳ್ಳಿ ಇಲ್ಲಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಕರಿಬೇವು ಹಾಕಿದ್ದೀನಿ, ಸ್ವಲ್ಪ ಅರಿಶಿನ ಪುಡಿ, ಈರುಳ್ಳಿ ಫ್ರೈ ಆಗಿದೆ. ಈ ಮೊಳಕೆ ಕಾಳು ಇದೆಯಲ್ಲ, ಇದನ್ನು ಇಲ್ಲಿ ಹಾಕೋಣ. ಬರೀ ಮೊಳಕೆ ಕಾಳು ಬೇಯಕ್ಕಿಡ್ತಾರೆ, ಹಾಗಿಟ್ಟರೆ ಚೆಂದ ಇರಲ್ಲ. ಅದಕ್ಕೆ ನಾವೇನು ಮಾಡಬೇಕು, ಸ್ವಲ್ಪ ಒಗ್ಗರಣೆ ಮಾಡ್ದಂಗೆ ಮಾಡಿಕೊಂಡು ಆ ಮೊಳಕೆ ಕಾಳನ್ನು ಇಲ್ಲಿ ಹಾಕಿ ಸ್ವಲ್ಪ ಈ ಥರ ಮಿಕ್ಸ್ ಮಾಡಿ. ಇದೇನೆಂದರೆ ಇದನ್ನೆಲ್ಲ ತೋರಿಸ್ಬೇಕೇನ್ರಿ, ಟೈಮ್ ವೇಸ್ಟ್ ಆಗುತ್ತೆ ಹಾಗೆ ಹೀಗೆ ಅನ್ಕೋತಾರೆ. ಇದೆಲ್ಲ ತೋರಿಸ್ಬೇಕು. ಹೇಗೆ ಮಾಡಿದ್ರೆ ಪ್ರತಿಯೊಂದು ಹಂತವೂ ಭಾಳ ಮುಖ್ಯ, ಭಾಳ ತಾಳ್ಮೆ ಬೇಕು.
ಊಟ ತಯಾರಿಯ ವಿಚಾರದಲ್ಲಿ ದಯಮಾಡಿ ಆತುರ ಪಡಬೇಡಿ, ಸಹನೆಯನ್ನು ಕಳ್ಕೋಬೇಡಿ. ಯಾಕೆಂದರೆ ನಾವು ಪ್ರತಿಯೊಂದು ಪದಾರ್ಥವನ್ನು ಇಷ್ಟಪಟ್ಟು ತಿಂತೀವಿ. ತಿಂದಾಗ ಅದು ನಿಮ್ಮ ದೇಹದೊಳಕ್ಕೆ ಹೋಗುತ್ತೆ. ನಾವೆಷ್ಟು ಖುಷಿಯಿಂದ ಪ್ರೀತಿಯಿಂದ ಮಾಡ್ತೀವಿ ಅಷ್ಟೇ ಖುಷಿಯಿಂದ ಪ್ರೀತಿಯಿಂದ ತಿನ್ನಬೇಕು. ಆಗಲೇ ನಮ್ಮ ಆರೋಗ್ಯ ಭಾಳ ಅತ್ಯುತ್ತಮವಾಗಿರುತ್ತೆ. ನೋಡಿ, ಈರುಳ್ಳಿಯ ಜೊತೆಗೆ ಮೊಳಕೆ ಕಾಳನ್ನು ಹಾಕದೆ ಒಂದು ಬಟ್ಟಲು ನೀರನ್ನು ಸೇರಿಸೋಣ. ಒಂದು ಸಾರಿ ಹೀಗೆ ಮಿಕ್ಸ್ ಮಾಡಿ ಇದರ ಮೇಲೆ ಒಂದು ಚೂರು ಉಪ್ಪನ್ನು ಹಾಕಿ ಈಗ ಕುಕ್ಕರ್ ಮುಚ್ಚಳ ಮುಚ್ಚಿಬಿಡೋದು. ಮೂರರಿಂದ ನಾಲ್ಕು ವಿಜಿಲು ಹುರುಳಿಕಾಳು ಕೂಗಬೇಕು. ಅಷ್ಟರೊಳಗಡೆ ಅದಕ್ಕೆ ಬೇಕಾಗಿರುವಂತಹ ಮಸಾಲೆಯನ್ನು ರೆಡಿ ಮಾಡೋಣ. ಪ್ಯಾನ್ಗೆ ಒಂದು ಚೂರು ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ಒಂದು ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ ಒಲೆ ಹಚ್ಚಿ ಎರಡು ದಪ್ಪ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ನಾಲ್ಕು ಟೊಮೆಟೊವನ್ನು ಇಲ್ಲೇ ಹಾಕ್ಬಿಡೋಣ. ಅದು ಕೂಡ ಇದರೊಂದಿಗೆ ಆಗಬೇಕು. ಇದ್ರ ಪಾಡಿಗೆ ಆಗ್ತಿರುತ್ತೆ. ನೋಡಿ, ಒಂದು ಎರಡು ಮೂರು ನಾಲ್ಕು ತುಂಡು ಚಕ್ಕೆ, ಒಂದು ಹತ್ತು ಲವಂಗ ಹಾಕಿದ್ದೀನಿ. ಈ ಸಾಂಬಾರು ಮಾಡಿಟ್ಟು ಮಾರನೇ ದಿವಸ ಬೇಕಾದರೂ ತಿನ್ಬೋದು. ಮಾರನೇ ದಿವಸ ತಿಂದರೆ ಇನ್ನೂ ಅದ್ಭುತವಾಗಿರುತ್ತೆ ಅವತ್ತಿಗಿಂತ. ಒಂದು ಇಷ್ಟು ಒಂದು ಹದಿನೈದು ಪೀಸು, ಹದಿನೈದರಿಂದ ಹದಿನಾರು ಪೀಸ್ ಬೆಳ್ಳುಳ್ಳಿ, ಒಂದು ಇಂಚಿನ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಅದು. ಟೊಮೆಟೊ ಕೂಡ ತುಂಬ ಚೆನ್ನಾಗಿ ಇಲ್ಲೇ ಬೇಯಬೇಕು. ಈರುಳ್ಳಿ ಕೂಡ ಅದರ ಜೊತೆಗೆ ಬೇಯಬೇಕು. ಹಾಕಿರುವಂಥ ಶುಂಠಿ ಬೆಳ್ಳುಳ್ಳಿ ಕೂಡ ಇದರೊಂದಿಗೆ ಬೇಯ್ತಾ ಇರಬೇಕು. ಸ್ವಲ್ಪ ನೀರನ್ನು ಬೆರೆಸ್ಕೊಳ್ಳಿ. ಸುಮ್ಮನೆ ಕೆದಕ್ತಾನೇ ಇರೋದು ನಿಮಗೆ ಕಮ್ಮಿ ಆಗಿ ಕಷ್ಟ ಆಗುತ್ತೆ ಅಂದರೆ ಒಂಚೂರು ನೀರು ಬೆರ್ ಬೆರೆಸ್ಕೊಂಬಿಡಿ. ಆ ನೀರು ಇಂಗುವವರೆಗೂ ಈ ಟೊಮೆಟೊ ಮತ್ತು ಈರುಳ್ಳಿಯನ್ನು ಚೆನ್ನಾಗಿ ಬೇಯಿಸಿ. ನೋಡಿ, ಇದಾಗಿದೆ. ಇದನ್ನು ಒಂದು ಸ್ವಲ್ಪ ತಣ್ಣಗೆ ಮಾಡಿ, ತಣ್ಣಗಾಗಲಿ, ಅದ್ರ ಜೊತೆ ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಸ್ವಲ್ಪ ತಣ್ಣಗಾಗಲಿ, ಒಲೆ ಆಫ್ ಮಾಡೋಣ. ಇದು ತಣ್ಣಗಾಯಿತು. ಈಗ ಮಿಕ್ಸಿ ಜಾರ್ಗೆ ಇದನ್ನೆಲ್ಲ ಶಿಫ್ಟ್ ಮಾಡ್ಕೊಳ್ಳೋಣ. ಇದಕ್ಕೆ ನಾವು ಮನೇಲಿ ಈ ಹಿಂದೆ ನಮ್ಮ ಚಾನಲಲ್ಲಿ ಸಾಂಬಾರು ಪುಡಿ ಮಾಡೋದು ಹೇಗೆ ಅಂತ ತೋರಿಸಿದ್ದೀವಿ. ಅದೇ ಸಾಂಬಾರು ಪುಡಿನೇ ಇದಕ್ಕೆ ಒಂದು ಒಂದು ಎರಡು ಮೂರು ಎಲ್ಲ ಸೇರಿದ್ರೆ ನಾಲ್ಕು ಸ್ಪೂನು, ಅರ್ಧ ಕೆ ಜಿಗೆ ನಾಲ್ಕು ಸ್ಪೂನು ಸಾಂಬಾರು ಪುಡಿ.
ಒಂದು ಮೂರು ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ ಅರ್ಧ ಬಟ್ಲು ತೆಂಗಿನಕಾಯಿ ನಾವು ತುರಿದಿಟ್ಕೊಂಡಿದ್ವಿ, ಅದನ್ನು ಸಂಪೂರ್ಣವಾಗಿ ಇಲ್ಲೇ ಹಾಕಿದ್ದೀವಿ. ಹುಣಸೆಹಣ್ಣು, ಹುಣಸೆಹಣ್ಣಿನ ರಸ ಒಂದು, ಎರಡು, ಮೂರು, ನಾಲ್ಕು ಸ್ಪೂನ್. ಈ ಥರ ಸ್ಪೂನಲ್ಲಿ ನಾಲ್ಕು ಸ್ಪೂನು. ಒಂದು ಸ್ವಲ್ಪ ನೀರು ಹಾಕಿ ಮಸಾಲೆ ರುಬ್ಕೊಂಡಾಯಿತು. ಈ ಕಡೆ ಕಾಳು ಬೇಯಕ್ಕಿಟ್ಟಿದ್ದೀವಿ. ಈಗ ನೋಡಿ, ರುಬ್ಬಿಟ್ಕೊಂಡಂಥ ಮಸಾಲೆ ಸಂಪೂರ್ಣವಾಗಿ ಇಲ್ಲಿ ಹಾಕಿಬಿಡೋಣ. ಒಂದು ನಾಲ್ಕು ಬದನೆಕಾಯಿ, ಬಿಳಿ ಬದನೆಕಾಯಿ ಹೆಚ್ಚಿ ತೊಳೆದಿಟ್ಕೊಂಡಿದ್ದೆ, ಅದನ್ನು ಈ ಮಸಾಲೆ ಜೊತೆ ಸೇರಿಸೋಣ. ಇದು ತಣ್ಣಗಾಗೋ ಹೊತ್ತಿಗೆ, ಈ ಮಸಾಲೆ ಕುದಿಯೋ ಹೊತ್ತಿಗೆ ಈ ಬದನೆಕಾಯಿ ಬೇಯ್ತಾ ಅಂತ ನಿಮ್ಮ ಮನಸ್ಸಲ್ಲಿರ್ಬೋದು. ಲಾಸ್ಟಲ್ಲಿ ತೋರಿಸ್ತೀನಿ. ಈ ಬದನೆಕಾಯಿ ಬೆಂದಿರುತ್ತೆ. ಇದ್ರ ಪಾಡಿಗೆ ಇದಾಗ್ತಾ ಇರಲಿ. ಇದಕ್ಕೆ ಒಂದು ಚೂರು ಉಪ್ಪನ್ನು ಸೇರಿಸೋಣ. ಮಸಾಲೆಗೆ ಉಪ್ಪು ಹಾಕಿಲ್ಲ, ಒಂದಿಷ್ಟು ಉಪ್ಪು ಹಾಕೋಣ. ಆಮೇಲೆ ಬೇಕಾದರೆ ನೋಡಿಕೊಂಡು, ಈ ಕಾಳಲ್ಲಿ ಇದೆಯಲ್ಲ, ಕಾಳಿಗೂ ಉಪ್ಪು ಹಾಕಿದ್ದೀವಿ, ಅದನ್ನು ನೋಡಿಕೊಂಡು ನಾವು ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಬೆರೆಸಿ ನೋಡಿದ್ರೆ ಆಯಿತು. ಮಸಾಲೆ ಕುದೀತಿದೆ, ಅದರ ಜೊತೆಗೆ ಮೊಳಕೆ ಹುರುಳಿ ಕೂಡ ಕ್ಲೀನಾಗಿ ಮೂರು ನಾಲ್ಕು ವಿಷಿಲ್ ಹೊಡೆದು ಬೆಂದಿದೆ. ನೋಡಿ, ಭಾಳ ಅದ್ಭುತವಾಗಿ ಬೆಂದಿದೆ, ತುಂಬ ಚೆನ್ನಾಗಿ ಬೆಂದಿದೆ. ಹಾಂ, ಕರೆಕ್ಟಾಗಿದೆ. ಇದನ್ನು ಈ ಕುದಿಯುತ್ತಿರುವ ಮಸಾಲೆಯಲ್ಲಿ ಸುರಿದು ಬಿಡಬೇಕು. ಕರೆಕ್ಟಾಗಿದೆ. ನಾವು ಮಸಾಲೆ ಕುದೀತಿತ್ತಲ್ಲ, ಕಾಳು ಹಾಕಿದ್ವಿ, ಬದನೆಕಾಯಿ ಹಾಕಿದ್ವಿ, ಬೇಯಿಸಿರೋ ಕಾಳು ಹಾಕಿದ್ದೀವಿ, ಆಯಿತಾ. ಇದು ಹೀಗೆ ನಿಮಗೆ ಒಂದು ಐದು ನಿಮಿಷ ಕುದಿಬೇಕು. ಐದು ನಿಮಿಷ ಕುದ್ದಾಗ ಆ ಮಸಾಲೆನ ಕಾಳು ಮತ್ತೆ ಹೀರ್ಕೊಳ್ಳುತ್ತೆ, ಇನ್ನೂ ಚೆನ್ನಾಗಾಗುತ್ತೆ. ಜೊತೇಲಿ ಆ ಬದನೆಕಾಯಿ ಕೂಡ ಈಗ ಆಲ್ರೆಡಿ ಆ ಮಸಾಲೆ ಜೊತೆ ಕುದ್ದಿದೆ, ಅದನ್ನು ಇನ್ನೊಂದು ಸ್ವಲ್ಪ ಮಸಾಲೆನ ಎಳ್ಕೊಳ್ಳುತ್ತೆ, ಭಾಳ ಪಕ್ವವಾಗುತ್ತೆ. ಒಂದು ಐದರಿಂದ ಆರು ನಿಮಿಷ ಕುದಿಸಿ ಹೀಗೇ ಇದನ್ನು ಮುದ್ದೆ ಜೊತೆ ಅನ್ನದ ಜೊತೆ ಹಾಕ್ಕೊಂಡು ತಿಂತಿದ್ರೆ ನೋಡಿ ಸ್ವಲ್ಪ ತೆಳ್ಳಗಿದೆ. ಸಾರು ಕೂಡ ಬೇಕು, ಸಾರು ಈ ಥರ ಇರುತ್ತೆ. ನಾವು ಕಾಳು ಮಾತ್ರ ತೆಗೆದು ಸೈಡಿಗೆ ಹೀಗೆ ಸಾರು ಸ್ವಲ್ಪ ತೆಳ್ಳಗಿರಬೇಕು, ಮೊಳಕೆ ಕಾಳು ಸಾರು ತೀರಾ ಗಟ್ಟಿಯಾಗಬಾರ್ದು. ನೋಡಿ, ಈ ಹದಕ್ಕೆ ಇರಬೇಕು, ಹೀಗಿರಬೇಕು. ನೋಡಿ, ಒಂದೆರಡು ನಿಮಿಷ ಕುದೀಲಿ. ಕುದ್ಮೇಲೆ ಹೇಗೆ ಬಂದಿದೆ ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಈಗ ನಾವು ಕಾಳಿಗೆ ಉಪ್ಪು ಹಾಕಿದ್ವಿ, ಮಸಾಲೆಗೆ ಕೂಡ ಉಪ್ಪು ಹಾಕಿದ್ವಿ, ಹುಣಸೆಹಣ್ಣು ಹಾಕಿದ್ವಿ, ಬದನೆಕಾಯಿ ಹಾಕಿದ್ವಿ. ಆಲೂಗೆಡ್ಡೆ ಇಲ್ಲಿ ಹಾಕಿಲ್ಲ, ಆಲೂಗೆಡ್ಡೆ ಸ್ಕಿಪ್ ಮಾಡಿದ್ದೀವಿ. ಎಲ್ಲದರಲ್ಲೂ ಆಲೂಗೆಡ್ಡೆ ಬೇಡ ಅಂತ. ಬದನೆಕಾಯಿ ಕೂಡ ಶೀತದ ಪದಾರ್ಥ, ಹುರುಳಿಕಾಳು ಉಷ್ಣಾಂಶ ಇರೋವಂಥ ಪದಾರ್ಥ. ಈ ಚಳಿಗಾಲಕ್ಕೆ ಹುರುಳಿಕಾಳು ಮೊಳಕೆ ಸಾರು, ಹುರುಳಿಕಾಳು ಮೊಳಕೆ ಸಾಂಬಾರು ಎರಡೂ ಥರ ಹೇಳ್ಕೊಳ್ಳಿ, ಪರವಾಗಿಲ್ಲ. ಮಾಡಿದ್ರೆ ಭಾಳ ಅದ್ಭುತವಾಗಿರುತ್ತೆ. ಶರೀರ ಕೂಡ ಬಿಸಿ ಬಿಸಿಯಾಗಿರುತ್ತೆ. ನಾವು ಇದನ್ನು ಬಿಸಿ ಬಿಸಿಯಾಗೇ ತಿನ್ನಬೇಕು. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಅನ್ನದೊಂದಿಗೆ ಈ ಮೊಳಕೆ ಕಾಳು ಸಾರನ್ನು ಹಾಕ್ಕೊಂಡು ತಿಂತಾಯಿದ್ರೆ ಆಹಾ ಹಾ ಭಾಳ ಅದ್ಭುತವಾಗಿರುತ್ತೆ. ಒಂದು ತುತ್ತು ತಿನ್ನೋರು ಎರಡು ತುತ್ತು, ಒಂದು ಮುದ್ದೆ ತಿನ್ನೋರು ಎರಡು ಮುದ್ದೆ ತಿನ್ಬೋದು, ಆರೋಗ್ಯವಾಗಿರ್ಬೋದು. ಯಾವುದೇ ಹೊಟ್ಟೆಯ ಹಿಂಸೆಗಳಾಗಲಿ ವಾಯು ಆಗಲಿ ಈ ಹುರುಳಿ ಕಾಳಿಂದ ಬರೋದಿಲ್ಲ. ಭಾಳ ಅದ್ಭುತವಾಗಿರುತ್ತೆ ಸ್ನೇಹಿತರೆ. ಮಾಡಿ ತಿನ್ನಿ, ಆರೋಗ್ಯವಾಗಿರಿ. ಒಂದು ಸಾರಿ ನೋಡ್ಬೋಣ ಹೇಗೆ ಬಂದಿದೆ ಅಂತ. ಹಾಗೇನೆ ತುಂಬ ಕುದೀತಿದೆ, ಬಾಯಿಗೆ ಹಾಕ್ಕೊಂಬಿಟ್ರೆ ನಾಲ್ಗೆ ಸುಟ್ಟೋಗ್ಬಿಟ್ರೆ, ತಟ್ಟೆಗೆ ಹಾಕ್ಕೊಂಡಾಗ ಏನಾಗುತ್ತೆ, ಹರಡುತ್ತಲ್ವಾ? ಹರಡಿದಾಗ ಬೇಗ ಆ ಟೆಂಪ್ರೇಚರ್ ಕಂಟ್ರೋಲಿಗೆ ಬರುತ್ತೆ. ಈ ಥರ ಕುದೀತಾ ಇರೋವಾಗಲೇ ಎತ್ತಿ ಸ್ಪೂನಲ್ಲಿ ಹಿಡ್ಕೊಂಡಾಗ ಸ್ಪೂನ್ ಕೂಡ ಬಿಸಿಯಾಗಿರುತ್ತೆ, ಆ ಸಾರು ಕೂಡ ಬಿಸಿ ಇರುತ್ತೆ. ಬಾಯಿಗೆ ಇಟ್ಟ ತಕ್ಷಣ ಈ ತುಟಿ ನಾಲಿಗೆ ಎರಡು ಸುಟ್ಟೋಗ್ಬಿಡೋ ಚಾನ್ಸಸ್ ಇರುತ್ತೆ. ಸುಟ್ಟೋಗುತ್ತೆ ಅಂದರೆ ಸ್ವಲ್ಪ ನಾಳೆಗೆ ಅದು ಫೀಲ್ ಆಗುತ್ತೆ. ಚೆನ್ನಾಗಿದೆ. ನಾ ಏನು ಹಾಕದೆ ಉಪ್ಪು ಅದು ಒಂದು ಚೂರು ಕಡಿಮೆ ಇದೆ. ಅದಕ್ಕೆ ನಿಮ್ಮ ಎದುರುಗಡೆ, ಯಾಕೆಂದರೆ ಸುಳ್ಳು ಹೇಳ್ಬಾರ್ದು ನೋಡಿ, ನಾವು ಹಾಕಿದ್ದೇ ಸರಿ ಅಂತ. ಈಗ ರುಚಿ ನೋಡಿದ್ಮೇಲೆ ಗೊತ್ತಾಗ್ತಿದೆ ಸಾರಿಗೆ ಸರಿ ಇದೆ, ಬಟ್ ಅನ್ನಕ್ಕೆ ಚಪಾತಿಗೆ ಅಥವಾ ಮುದ್ದೆಗೆ ನಂಚ್ಕೊಂಡಾಗ ಒಂದು ಚೂರು ಉಪ್ಪು ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ಉಪ್ಪನ್ನು ಇಲ್ಲಿಗೆ ಸೇರಿಸಿದ್ದೀನಿ. ನೋಡಿದ್ರಲ್ಲ ಸ್ನೇಹಿತರೆ ಹೇಗೆ ಬಂದಿದೆ ಅಂತ. ಈಗ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಹ್ಞೂ ತುಂಬ ಅದ್ಭುತವಾದ ಮೊಳಕೆ ಕಾಳು, ಹುರುಳಿ ಮೊಳಕೆ ಕಾಳು ಸಾಂಬಾರು ರೆಡಿ. ಮುದ್ದೆ ಮಾಡಿಕೊಂಡು ತಿನ್ಬಿಡೋಣ. ನೀವು ಮುದ್ದೆ ಮಾಡಿ, ನಾನು ಸಾರು ಮಾಡಿಕೊಟ್ಟಿದ್ದೀನಿ. ತಿಂದು ಇದೇ ಥರ ಮಾಡಿ ನೋಡಿ ಹೇಗೆ ಬಂದಿದೆ ಅಂತ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಹೋಗಿದ್ದು ಬರ್ತೀನಿ. ಮುಂದಿನ ಒಂದು ಸವಿಯಾದ ರುಚಿಯಾದ ಖಾದ್ಯದೊಂದಿಗೆ ನಿಮ್ಮ ಎದುರುಗಡೆ ನಾನು ಇರ್ತೀನಿ ಅಂತ ಹೇಳ್ತಾ ನಮಸ್ಕಾರ.